ನನಗೆ ಸುಮತಿ ಅಂದರೆ ಪ್ರಾಣ. ಹೋಗಮ್ಮ, ನಿನ್ನ ಗಂಡ ಬಂದ ತಕ್ಷಣ ಕೊಡುವಂತೆ ಭದ್ರವಾಗಿ ಒಳಗಿಡು. ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ನಿಂತ್ಕೊಳ್ಳಿ ಮಾವ, ಬಿಸಿಲಲ್ಲಿ ಬಂದಿದ್ದೀರಾ, ನೀವು ಕುಡಿಯೋದಕ್ಕೆ ಅಂತ ತಣ್ಣನ ಮಜ್ಜಿಗೆ ತಂದು ಕೊಡ್ತೀನಿ, ಕುಡಿಯುವಂತೆ.
ಬೇಡ ಅಮ್ಮ, ಇವತ್ತು ಯಾಕೋ ನನ್ನ ಮನಸ್ಥಿತಿ ಸರಿ ಇಲ್ಲ, ಸ್ವಲ್ಪ ನೀರು ತಗೊಂಡ್ ಬಾ, ಕುಡ್ದು ಹೋಗ್ತೇನೆ.
ಸರಿ ಮಾವ.
ಹೇ ಭಾರತಾಂಬೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಸುಮತಿಯ ಮನಃಶಾಂತಿಗಾಗಿ, ನಿನ್ನ ಸೇವೆ ಮಾಡಿದ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಕೊಟ್ಬಿಟ್ಟೆ. ಸಾಲದಕ್ಕೆ ಜೀವನದಲ್ಲಿ ಕೊನೆಯ ಆಸರೆಯಾಗಿರುವ ಪೆನ್ಷನ್ ಹಣ, ಅದ್ರ ಮೇಲೂ ಸಾಲ ತೆಗೆಸ್ಕೊಂಡು ಬಂದು ಕೊಟ್ಬಿಟ್ಟೆ. ಇದನ್ನ ಪುತ್ರ ವಾತ್ಸಲ್ಯ ಅನ್ಬೇಕು ಅಥವಾ ಕುರುಡು ಪ್ರೇಮ ಅನ್ಬೇಕು, ಒಂದೂ ತಿಳಿತಾ ಇಲ್ಲ. ಆಗ್ಲಿ, ಏನ್ ಬರುತ್ತೋ ಅದನ್ನ ಎದುರಿಸೋಣ.
ತಗೊಳ್ಳಿ ಮಾವ.
ಯಾಕಮ್ಮ, ಹುಷಾರಿದೆಯಾ ತಾನೇ? ಊಟ ಸರಿಯಾಗಿ ಮಾಡಿದ್ಯಾ ಇಲ್ವೋ? ಮತ್ತೆ ಯಾಕೆ ತಲೆ ಚಕ್ರ ಬಂದಿದ್ಯಾ?
ಮಾವ, ಅದು
ಅದು ಏನಾಗಿದೆಯಮ್ಮ?
ಹೆಣ್ಣಾಗಿ ನಾನೇ ಲಜ್ಜೆ ಬಿಟ್ಟು ಕೇಳ್ತಾ ಇದ್ದೀನಿ, ಈ ನಿಮ್ಮ ಗಟ್ಟು ಮುಟ್ಟಾದ ಮೈಕಟ್ಟಿನಿಂದ ಒಂದೇ ಒಂದು ಸಲ ನನ್ನನ್ನ ಬಿಗಿಯಾಗಿ ಅಪ್ಪಿಕೊಳ್ಳಿ ಬನ್ನಿ ಮಾವ.
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀನು ಮನಸ್ಸು ಮಾಡಿದ್ಯಾ ಆದ್ರೆ ಇದು ಖಂಡಿತ ನನಸಾಗುತ್ತೆ. ಬನ್ನಿ ಮಾವ.
ಪಾಪಿ, ನಿನ್ನನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ ಮಂಚದ ಕಡೆ ಹೆಜ್ಜೆ ಹಾಕು ಅಂತ ಕರಿತಾ ಇದ್ದೀಯ ನನ್ನ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ಅಂತ ಅನ್ಕೊಂಡಿದ್ದೆ. ಈಗ ಈಗ ಅರ್ಥ ಆಗ್ತಾ ಇದೆ ನಿನಗೆ ಕಾಮದ ಹುಚ್ಚು ತಲೆಗೇರಿದೆ ಅಂತ. ನೋಡೋ, ಇದನ್ನೆಲ್ಲ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ದೆ ಹೋದ್ರೆ ಈ ಮೇಜರ್ ಸೂರ್ಯನ ಮುಖ ಮುಖ ತೋರ್ಸ್ಬೇಕಾಗುತ್ತೆ. ಹುಷಾರ್.
ಅಬ್ಬಬ್ಬಬ್ಬಬ್ಬಬ್ಬಬ್ಬ! ಕೋಪ ಮಾಡ್ಕೊಂಡ್ರೆ ಅದೆಷ್ಟು ಮುದ್ದ ಕಾಣ್ತೀಯ ಮಾವ. ಮಾವ, ಈ ಶರ್ಮಿಳಾ ಜೀವನದಲ್ಲಿ ಏನೋ ಆಸೆ ಪಟ್ಟಿಲ್ಲ, ಆಸೆ ಪಟ್ಟಿದ್ರೆ ಬಿಟ್ಕೊಡೋ ಮಾತೇ ಇಲ್ಲ. ಕಾಲ್ ಹಿಡಿದಾದ್ರೂ ಸರಿ ಕಾಲ್ ಮೂರ್ತಾದ್ರೂ ಸರಿ, ನನ್ನ ಆಸೆ ನಾ ತೀರ್ಸ್ಕೊಳ್ಳೋದ್ ಬಿಡಂಗಿಲ್ಲ. ಬನ್ನಿ ಮಾವ.
ದೂರ ದೂರ ಸರಿ ನಿರ್ಲಜ್ಜಳೆ, ನಿನ್ನ ಮೋಹದ ಜಾಲದಲ್ಲಿ ಬೀಳೋಕೆ ನಾನು ನೀತಿಗೆಟ್ಟವನಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದರೂ ಕೊಡ್ತೀನಿ, ಇಂಥ ಹೇಸ್ ಕೆಲಸ ಮಾಡೋದಿಲ್ಲ. ಥು! ನನ್ನ ಭವ್ಯ ಭಾರತ ದೇಶದಲ್ಲಿ ಸೀತೆ, ಸಾವಿತ್ರಿ, ಮಹಾಸತಿ ಅನಸೂಯ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಇವರೆಲ್ಲ ಹುಟ್ಟಿದ ಭವ್ಯ ಭಾರತ ದೇಶ ನಂದು. ಇಂಥ ದೇಶದಲ್ಲಿ ಹುಟ್ಟಿರುವ ನೀನು ನನ್ನ ಸೊಸೆಯಾಗಿ ಬಂದಿರೋದಕ್ಕೆ ಥು, ನನಗೆ ವಾಕರಿಕೆ ಆಗ್ತಾ ಇದೆ.
ಪುಣ್ಯಭೂಮಿ, ಈ ನಿನ್ನ ಪುಣ್ಯಭೂಮಿಯಲ್ಲಿ ರಾವಣ, ಕೀಚಕ, ವೀರಪ್ಪ, ನಿತ್ಯಾನಂದವರು ಇಂತರು ಹುಟ್ಟಿಲ್ವೇನ್ರಿ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಷ್ಟ ಯಾಕೆ, ಅಣ್ಣ ತಂಗಿ ಎಂದು ಸೋಗ್ ಹಾಕಿ ಚಕ್ಕಂತ ಆಡೋರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಅಣ್ಣ ಅತ್ತಿಗೆ ಅಂದ್ರೆ ಹೆತ್ತ ತಂದೆ ತಾಯಿಗಳ ಸಮಾನ. ಅಣ್ಣನಿಗೆ ವಿಷ ಹಾಕಿಕೊಂಡು ಅತ್ತಿಗೆ ಜೊತೆ ಕಾಮದ ತೀರ್ಸ್ಕೊಳ್ಳೋರು ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತ ಹೆಂಡತಿನೇ ಹಾಡಗಲಲ್ಲೇ ಓಡಿಸ್ಕೊಂಡ್ರೆ ಎಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ? ಬಾಬಾ, ಈ ನಿನ್ನ ಪುಣ್ಯ ಭೂಮಿ ಕತೆ ಇಷ್ಟು ಸಾಕು ಅಥವಾ ಇನ್ನು ಏನಾದ್ರೂ ಬೇಕು? ನೋಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬಿಡಿ, ಮನೇಲಿ ಯಾರು ಇಲ್ಲ, ಬನ್ನಿ ಮಾವ.
ಹುಚ್ಚು ನಾಯಿ, ಮುಚ್ಚೆ ಬಾಯಿನ. ಥು! ನಿನಗೆ ಅಣ್ಣ, ತಮ್ಮ, ಮೈದುನ, ಮಾವ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇಲ್ಲ, ಇನ್ನು ನಿನ್ನ ಈ ಮನೇಲಿ ಇಟ್ಕೊಂಡ್ರೆ ಈ ಮನೆಯ ಸರ್ವನಾಶ ಮಾಡುವ ಸುನಾಮಿ ನೀನು. Get out, get out.
ಬಾಬಾ, ನನ್ ಮಾತು ಕೇಳಿ, ನನ್ ಮಾತಾದ್ರೂ ಕೇಳಿ, ನನ್ ಮಾತಾದ್ರೂ ಕೇಳಿ.
ಯಾಕೆ ರಂಗ, ಏನಾಗಿದೆ ನಿನಗೆ? ಏನಾಯ್ತು?
ರೀ, ನೋಡಿದ್ರೆ ನಿಮ್ ತಂದೆ ಬರ್ತಾರೆ.